ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾವು ಹಂತ ಹಂತಗಳಲ್ಲಿ ಯೋಗದ ಆಳವನ್ನ ಕಂಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ವಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣಾ, ಧ್ಯಾನ, ಸಮಾಧಿ. ಕೊನೆಯ ನಾಲ್ಕನ್ನ ಅಂತರಂಗ ಯೋಗ ಅಂತ ಕರೀತಾರೆ, ಮೊದಲ ನಾಲ್ಕನ್ನ ಬಹಿರಂಗ ಯೋಗ ಅಂತ. ಇನ್ನೂ ತುಂಬಾ ಆಳವಾಗಿ ಅಧ್ಯಯನ ಮಾಡಿರೋರು ಧಾರಣಾ, ಧ್ಯಾನ, ಸಮಾಧಿಯನ್ನ ಮಾತ್ರ ಅಂತರಂಗ ಯೋಗ ಅಂತ ಕರೀತಾರೆ, ಪ್ರತ್ಯಾಹಾರದವರೆಗೂ ಬಹಿರಂಗ ಯೋಗ ಅಂತ ಕರೀತಾರೆ. ಅದೇನೇ ಇರಲಿ, ಅದರ ನಂತರ ಬರುವಂಥದ್ದು ಸಾಕ್ಷಾತ್ಕಾರ. ಮತ್ತು ಅದರ ಎಲ್ಲಕ್ಕಿಂತ ಮೊದಲು ಶುರುವಾಗೋದು ಷಟ್ಕರ್ಮ. ಆದರೆ ಮೈನಸ್ ಒನ್ ಅಂತ ಇನ್ನೊಂದು ಸೇರಿಸಿದ್ದೀನಿ, ಯೋಗಿಕ್ ಡಿಟಾಕ್ಸಿಫಿಕೇಶನ್. ಅಂದ್ರೆ ಆಹಾರದಿಂದನೇ ಶುರು ಮಾಡಬೇಕು. ಲೆವೆನ್ ಆರ್ಗನ್ಸ್, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ವಾಕ್, ಪಾಣಿ, ಪಾಯು, ಪಾದ, ಉಪಸ್ಥ, ಹತ್ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಮತ್ತು ಮನಸ್ಸು. ಈ ಹನ್ನೊಂದು ಅವಯವಗಳನ್ನ ಸಂಪೂರ್ಣ ಶುದ್ಧೀಕರಿಸಬೇಕು. ಆ ಮೊದಲ ಹಂತದಲ್ಲಿ ಕೆಲಸ ಮಾಡಿದಾಗ ನಾವು ಆಟೋ ರಿಕ್ಷಾ ತರ ಯೋಗವನ್ನ ಬಳಸ್ತಾ ಇದ್ದೀವಿ ಅಂತ ಮುಂಚೆ ತಿಳ್ಕೊಂಡಿದ್ವಿ ಅಲ್ವಾ? ಯಾವಾಗ ಪ್ರಾಣಾಯಾಮವನ್ನ ಎರಡು ಗಂಟೆಯವರೆಗೆ ಪ್ರತಿ ದಿವಸ ಪ್ರತಿ ದಿವಸ ಎರಡು ತಾಸು ಪ್ರಾಣಾಯಾಮವನ್ನ ನೀವು ಯಾವಾಗ ಮಾಡಕ್ ಶುರು ಮಾಡ್ತೀರೋ, ಪರಂಪರಾಗತವಾಗಿ ಪದ್ಧತಿ ಪ್ರಕಾರ ಸರಿಯಾದ ಇನ್ಸ್ಟ್ರಕ್ಷನ್ಸ್ ಜೊತೆ ಮಾಡಕ್ ಶುರು ಮಾಡ್ತೀರೋ, ಆಗ ನಿಮ್ಮ ಯೋಗ ಟೇಕ್ ಆಫ್ ಆಗುತ್ತೆ. ವಿಮಾನದ ರೀತಿಯಲ್ಲಿ ಅದು ಹೋಗೋಕ್ ಶುರುವಾಗುತ್ತೆ. ಯಾವಾಗ ಧಾರಣ ದೀಕ್ಷೆಯನ್ನ ಪಡೆದು ಮಾಡ್ಲಿಕ್ಕೆ ಶುರು ಮಾಡ್ತೀರಾ, ಆಗ ಅದು ರಾಕೆಟ್ ತರ ಅನ್ನೌನ್ ಸ್ಪೇಸ್ ಹೋಗಕ್ ಶುರು ಮಾಡುತ್ತೆ. ಇದುವರೆಗೆ ನಿಮಗೆ ಊಹೆನೂ ಮಾಡಕ್ಕೆ ಸಾಧ್ಯ ಇರದ ಎಷ್ಟೊಂದು ವಿಷಯಗಳು ಗೋಚರವಾಗ್ಲಿಕ್ಕೆ ಶುರುವಾಗ್ತವೆ. ಅದು ಧಾರಣದಿಂದ ಮುಂದಕ್ಕೆ ಮಾತ್ರ. ಇದನ್ನು ತಿಳ್ಕೊಂಡಿದ್ವಿ. ಆದ್ರೆ ಈಗ ನಾವು ಇದುವರೆಗೆ ಡಿಸ್ಕಸ್ ಮಾಡಿದ್ದು ಎಲ್ಲಿ ಗೊತ್ತಾ? ಆಹಾರದ ಬಗ್ಗೆ ತಿಳ್ಕೊಂಡ್ವಿ, ಷಟ್ಕರ್ಮಗಳ ಬಗ್ಗೆ ತಿಳ್ಕೊಂಡ್ವಿ, ಯಮ ಇಷ್ಟೇ. ಈಗ ನಾವು ನಿಯಮದ ಬಗ್ಗೆ ಮಾತಾಡ್ತಿದೀವಿ. ನಿಯಮ ಅಂದ್ರೆ ಇಂಟರ್ನಲ್ ಡಿಸಿಪ್ಲಿನ್ ಅಂತ ನಾವು ಅನ್ಕೋಬಹುದು. ನಾನು ಪತಂಜಲಿ ಯೋಗ ಸೂತ್ರಗಳನ್ನ ನಿಮ್ಮ ಮುಂದೆ ಡಿಸ್ಪ್ಲೇ ಇಡ್ತಾ ಇದ್ದೀನಿ. ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಈ ಐದನ್ನ ಸನ್ ಈ ಐದನ್ನ ನಿಯಮಗಳು ಅಂತ ಪತಂಜಲಿ ಯೋಗ ಸೂತ್ರಗಳಲ್ಲಿ ಕರೆಯಲಾಗಿದೆ. ಶೌಚ ಅಂದ್ರೆ ಪ್ಯೂರಿಫಿಕೇಶನ್, ಸಂತೋಷ ಅಂದ್ರೆ ಕಂಟೆಂಟ್ಮೆಂಟ್ ಇಂಗ್ಲೀಷ್ನಲ್ಲಿ ಹೇಳಕ್ ಹೋದ್ರೆ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಈ ಮೂರನ್ನೇ ಸೇರಿಸಿ ಕ್ರಿಯಾಯೋಗ ಅಂತ ಕರೀತಾರೆ. ಮತ್ತು ನಾವು ಅಲ್ಲಿಂದಲೇ ಶುರು ಮಾಡಿದ್ವಿ ಅನ್ನೋದನ್ನ ಜ್ಞಾಪಿಸ್ಕೊಳ್ಳಿ.
ಈಗ ಇವುಗಳ ಅರ್ಥವನ್ನ ಸರಿಯಾಗಿ ವಿಶ್ಲೇಷಣೆ ಮಾಡೋಣ. ಮೊದಲನೇದು ಶೌಚ. ಶೌಚ ಅಂತಂದ್ರೆ ಈ ನಮ್ಮ ಹೊರ ಅಂಗಾಂಗಗಳನ್ನ ಶುದ್ಧೀಕರಿಸ್ಕೊಳ್ಳೋದು ಬಂತು. ನಾವಿವತ್ತು ಅದನ್ನ ಟೂತ್ ಪೇಸ್ಟು, ಆಮೇಲೆ ಫ್ಲೋರ್ ಕ್ಲೀನರು, ಸೋಪು ಈ ಥರದ್ದೆಲ್ಲ ಬಳಸ್ಬಿಟ್ಟು ತುಂಬ ದೊಡ್ಡದಾಗಿ ತುಂಬ ನಾವು ಜಾಸ್ತಿ ಸ್ವಚ್ಛವಾಗಿದ್ದೀವಿ ಅನ್ನೋ ಭ್ರಮೆಯಲ್ಲಿದ್ದೀವಿ. ಮುಂಚೆ ಅದಾಗಲೇ ನಾವು ಡಿಸ್ಕಸ್ ಮಾಡಿದ್ದೀವಿ ಇದನ್ನೆಲ್ಲ. ಶೌಚ ಅಂತಂದ್ರೆ ಆಕಳ ಸಗಣಿಯನ್ನ, ಗಂಜಲವನ್ನೆಲ್ಲ ಬಳಸಿ ಮನೆಯ ಸುತ್ತಲೂ, ಮನೆ ಮುಂಭಾಗದಲ್ಲಿ ಅಷ್ಟು ಸಗಣಿ ನೀರು ಹಾಕ್ತಾ ಇದ್ರು. ಶೌಚ ಅಂತಂದ್ರೆ ಕೇವಲ ಈ ಶರೀರದ ಬೆವರು ಅಥವಾ ದುರ್ನಾತವನ್ನ ಹೋಗ್ಲಾಡಿಸ್ಕೊಳ್ಳೋದು ಅಷ್ಟೇ ಅಲ್ಲ. ಶೌಚ ಅಂತಂದ್ರೆ ಇನ್ನೂ ಆಳವಾಗಿರ್ತದೆ ಅದು. ಮನೆಯ ವಾತಾವರಣವನ್ನ ಶುದ್ಧೀಕರಿಸಬೇಕು. ದಿನಕ್ಕೆ ಎರಡು ಬಾರಿ ಅಗ್ನಿಹೋತ್ರ ಆಗ್ಬೇಕು. ದೇವಸ್ಥಾನದ ಒಳ ಹೋಗಿದ್ರೆ ತಮಗೆಲ್ಲ ಗೊತ್ತಿರಬಹುದು, ಅಲ್ಲಿ ಪಂಚಮಹಾಭೂತಗಳು ಐದನ್ನ ಶುದ್ಧೀಕರಿಸೋಕ್ಕೋಸ್ಕರನೇ ಒಂದಷ್ಟು ಪ್ರಾಸೆಸ್ ನಡೀತಾ ಇರುತ್ತೆ. ಪ್ರಸಾದ ಆಗಿರ್ಬೋದು, ತೀರ್ಥ ಆಗಿರ್ಬೋದು. ಗಮನ ಇಟ್ಟು ನೋಡಿದ್ರೆ ಪಂಚಮಹಾಭೂತಗಳನ್ನ ಶುದ್ಧೀಕರಿಸಿ ನಮಗೆ ತಲುಪಿಸುವ ಕ್ರಿಯೆ ದೇವಸ್ಥಾನದ ಒಳಗಾಗ್ತಿರತ್ತೆ. ಅದು ಇನ್ನೊಂದು ಸಂದರ್ಭದಲ್ಲಿ ನಾನು ಅದನ್ನು ಹೇಳ್ತೀನಿ. ಈಗ ನಿಜವಾದ ಶೌಚ ಅಂತಂದ್ರೆ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಬೋತ್. ಹೌದು, ನಮ್ಮ ಕಣ್ಣು, ಕಿವಿ, ಮೂಗು, ಆ ಮತ್ತೆ ಒಳಗಿನ ಕೆಲವು ಮೊದಲೇ ಹೇಳಿದಾಗೇನೆ ಅಂತರಂಗದ ಶುದ್ಧಿಯನ್ನು ಮಾಡ್ಕೋತಾ ಹೋಗೋದು ಬಹಳ ಮಹತ್ವದ್ದು. ಹೀಗೆ ಮಾಡಿದಾಗ ಅದೇ ಇದು ಈ ಜಾಗದಲ್ಲಿ ಬಹುಶಃ ಷಟ್ಕರ್ಮಗಳನ್ನು ತಂದು ಕೂರಿಸಬಹುದು ಅಂತ ಅನ್ಕೋತೀನಿ ಶೌಚ ಅಂತ ಹೇಳಿದಾಗ. ಹೀಗೆ ಮಾಡಿದಾಗ ಏನಾಗುತ್ತೆ, ಈ ಹಠಯೋಗದ ಶುದ್ಧೀಕರಣದ ಕ್ರಿಯೆಯನ್ನು ಬಳಸಿ ನೀವು ಶೌಚವನ್ನ ಹೇಳ್ಬೋದು. ಹೀಗೆ ಮಾಡಿದಾಗ ಮನಸ್ಸು ಸತ್ವ ಗುಣವನ್ನ, ಸತ್ವಗುಣದ ಕಡೆ ಹೆಚ್ಚು ವಾಲತ್ತೆ. ಮೊದಲು ತಿಳ್ಕೊಂಡಿದ್ವಿ ಈ ಮನಸ್ಸಿನ ದುಸ್ಥಿತಿ ಏನು ಅಂದ್ರೆ ಮೂಢಾವಸ್ಥೆ. ಅದು ಮೂಢಾವಸ್ಥೆಯಿಂದ ಮೇಲ್ಮೇಲಕ್ಕೆ ಏರ್ಬೇಕು. ಕ್ಷಿಪ್ತ, ವಿಕ್ಷಿಪ್ತ, ಅದನ್ನು ದಾಟಿ ಏಕಾಗ್ರ, ಅಲ್ಲಿಂದ ಆಚೆಗೆ ನಿರುದ್ಧ ಅವಸ್ಥೆಗೆ ಮನಸ್ಸು ಹೋಗ್ಬೇಕು. ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಖಂಡಿತವಾಗಿಯೂ ಕೂಡ ಈ ಒಂದು ಶೌಚದಿಂದ ಕೆಲಸ ಶುರುವಾಗಬೇಕು. ಅದಕ್ಕೆ ನಾವು ಆಹಾರದ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ವಿ, ಮತ್ತೆ ಪ್ಯೂರಿಫಿಕೇಶನ್, ಹಠಯೋಗದ ಕೆಲವು ವಿಚಾರಗಳನ್ನು ತಿಳ್ಕೊಂಡಿದ್ವಿ. ಮತ್ತೆ ಇಂದ್ರಿಯಗಳು ಶುದ್ಧವಾಗಿದ್ದಾಗ ಏನಾಗುತ್ತೆ ಅಂತಂದ್ರೆ ವಿಶೇಷವಾಗಿ ಕಾಮನೆಗಳು ನಮ್ಮನ್ನ ಕಾಡಿಸೋದಿಲ್ಲ. ಲಸ್ಟ್, ಕಾಮವಾಗ್ಲಿ ಅಥವಾ ಮತ್ಸರವಾಗಲಿ, ಕಾಮಕ್ರೋಧ ಮದ ಮೋಹ ಮತ್ಸರ ಅಂತ ಏನ್ ತಿಳ್ಕೊಂಡಿದ್ವಿ, ಆ ಎಲ್ಲ ಅರಿಷಡ್ ವರ್ಗಗಳು ನಮ್ಮನ್ನ ಕಾಡೋದಿಲ್ಲ. ಷಡ್ದೋಷಾಹ ಪುರುಷೇಣೇಹ ಹಾತವ್ಯ ಭೂತಿಮಿಚ್ಛತಿ ನಿದ್ರಾ ತಂದ್ರ ಭಯಂ ಕ್ರೋಧ ಆಲಸ್ಯಂ ದೀರ್ಘಸೂತ್ರತಾ. ಸುಭಾಷಿತಕಾರ ತುಂಬಾ ಉದ್ದುದ್ದ ಲಿಸ್ಟ್ ಮಾಡಿರ್ತಾನೆ. ಈ ಅರಿಷಡ್ ವರ್ಗಗಳ ಜೊತೆಯಲ್ಲಿ ಇನ್ನೂ ಒಂದಷ್ಟು ಸೇರಿಸ್ತಾರೆ. ಷಡ್ದೋಷಗಳು ಏನೇನಿದೆ ಅಂತ. ನಿದ್ರೆ, ಅತಿಯಾದ ನಿದ್ದೆ ಮಾಡೋದು, ತುಂಬಾ ಆಲಸ್ಯ, ಜಡತ್ವ, ಭಯ, ತೀವ್ರವಾದ ಭಯ, ತೀವ್ರವಾದ ಕೋಪವನ್ನು ವ್ಯಕ್ತಪಡಿಸೋದಾಗ್ಲಿ, ಹಾಗೆ ಆಲಸ್ಯ, ದೀರ್ಘಸೂತ್ರತ, ಪ್ರೋಕ್ರಾಸ್ಟಿನೇಷನ್, ಮುಂದ್ ಮುಂದಕ್ಕೆ ಆಗ್ತಾ ಹೋಗೋದು, ಇವೆಲ್ಲವೂ ಕೂಡ ಒಬ್ಬ ಪುರುಷನಿಗೆ, ಒಬ್ಬ ಅಥವಾ ಮಹಿಳೆಗೆ, ಒಬ್ಬ ವ್ಯಕ್ತಿಗೆ ತೊಂದರೆಗಳನ್ನ ಕೊಡ್ತವೆ, ಆತನ ದುರ್ಗುಣಗಳಾಗಿ ಕಾಡ್ತವೆ. ಸಹಜವಾಗಿ ನಾವು ಯಾವುದೋ ಒಂದು ವಿಚಾರದಲ್ಲಿ ಈ ಈ ಎಲ್ಲ ತೊಂದರೆಗಳನ್ನ ಅನುಭವಿಸಿರ್ತೀವಿ. ಶೌಚವನ್ನ ಪಾಲಿಸೋದ್ರಿಂದ ಇದು ಇದನ್ನು ಹೋಗಲಾಡಿಸ್ಕೋಬಹುದು, ಜಡತ್ವದಿಂದ ಆಚೆ ಬರ್ಬೋದು. ಅದಕ್ಕೋಸ್ಕರ ಇದಕ್ಕೆ ಇಷ್ಟು ಮಹತ್ವ. ಇನ್ನು ಸಂತೋಷ, ಸದಾಕಾಲ ನಾವು ನಗ್ನಗ್ತಾ ಖುಷಿಯಿಂದಲೇ ಕೆಲಸಗಳನ್ನು ಮಾಡಬೇಕು. ಅದು ಎಂಥದೇ ಕೆಲಸಗಳಾಗಿದ್ರೂ ಕೂಡ ಒಳಗಡೆ ಕಂಟೆಂಟ್ಮೆಂಟ್ ಇರಬೇಕು. ನಮ್ಮ ಕೆಲಸ ಇದೆಯಲ್ಲ, ಆ ಕೆಲಸ ಕೆಳಮಟ್ಟದ್ದು ಉಚ್ಚ ಮಟ್ಟದ್ದು ಅನ್ನೋದು ಏನೂ ಇಲ್ವೇ ಇಲ್ಲ. ಆ ಕೆಲಸವನ್ನು ನಾವು ಹೇಗೆ ಮಾಡ್ತೀವಿ ಅನ್ನೋದೇ ಮಹತ್ವದ್ದು. ಒಂದು ಊಟ ಮಾಡೋ ಮಾಡೋದಾಗಿರ್ಲಿ ಅಲ್ವಾ, ನೀವು ಚೆನ್ನಾಗಿ ಬೆವರು ಹರಿಸಿ ಕೆಲಸ ಮಾಡಿದಿದ್ರೆ ಊಟ ತುಂಬ ರುಚಿಕರವಾಗಿರುತ್ತದೆ, ಸಂತೋಷವಾಗಿ ಊಟ ಮಾಡ್ತೀರ ಅಲ್ವಾ. ಆದರೆ ಹೊಟ್ಟೆ ಪೂರ್ತಿ ತುಂಬಿರ್ತದೆ ಇವತ್ತು ಎಷ್ಟೊಂದು ಜನಕ್ಕೆ. ಅವರು ಊಟ ಮಾಡಕ್ ಹೋಗ್ತಾರೆ ಅಂದರೆ ಅದು ಇಡೀ ದಿವಸದಲ್ಲಿ ಆರರಿಂದ ಏಳು ಸರ್ತಿ ತಿಂತಾ ಇರೋರು ಪುನಃ ಊಟ ಮಾಡ್ಲಿಕ್ಕೆ ಹೋಗ್ತಾರೆ. ಆವಾಗ ಈ ಊಟದಲ್ಲಿ ಹುಳಿ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಸಿಹಿ ಇಲ್ಲ, ಮತ್ತೊಂದಿಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಉದ್ದುದ್ದ ಭಾಷಣಗಳನ್ನ ಮಾಡ್ತಾರೆ. ಇದಾಗಕೂಡ್ದು. ಸಂತೋಷ ಒಳಗಿಂದ ಬರಬೇಕು, ಸಂತೋಷದಿಂದ ಇದ್ದು ಕೆಲಸ ಮಾಡಬೇಕೇ ಹೊರತಾಗಿ ಸಂತೋಷದಿಂದ ಇರೋದಕ್ಕೋಸ್ಕರ ಕೆಲಸ ಮಾಡೋದಲ್ಲ. ಇವತ್ತಿನ ದುರಂತ ಏನು ಅಂದ್ರೆ, we are working to get happiness. In fact we need to be happy and then go for work ಅಲ್ವಾ? ನಾನು ಒಂದು ಸರಳವಾಗಿ ಹೇಳಬೇಕು ಅಂದ್ರೆ, ಈ ವಿಚಾರವನ್ನು ಸರಳವಾಗಿ ಹೇಳಬೇಕು ಅಂದ್ರೆ, stop munching between the meals.
ಎರಡೂ ಆಹಾರದ ಮಧ್ಯ ಪದೇ ಪದೇ ತಿನ್ನೋದನ್ನ ನಿಲ್ಲಿಸಿದ್ರೆ ನಾವು ಸಂಪೂರ್ಣ ಸಂತೋಷವಾಗಿ ಇರ್ತೀವಿ. ಯಾಕೆಂದ್ರೆ ನಾವು ಮುಂದೆ ತಿನ್ನೋ ಆಹಾರ ಇದೆಯಲ್ಲ, ಅದು ನಮಗೆ ಸಂಪೂರ್ಣ ತೃಪ್ತಿಯನ್ನು ಕೊಡ್ತದೆ. ಇವತ್ತು ಜಗತ್ತಿನಲ್ಲಿ ಪ್ರಾಬ್ಲಮ್ ಇರೋದು ಪಾವರ್ಟಿ ಅಥವಾ ಬಡತನ ಅಲ್ಲ. ಹಾಗೆ ಹೇಳಿದ್ರೆ ತುಂಬಾ ಜನಕ್ಕೆ ಬೇಜಾರಾಗ್ಬೋದು, ಖಂಡಿತ ಅಲ್ಲ. Indigestion is the problem. ಅಜೀರ್ಣ ಇವತ್ತು ಜಗತ್ತಿನಲ್ಲಿರೋ ದೊಡ್ಡ ಪ್ರಾಬ್ಲಮ್. ತುಂಬಾ ಜನಕ್ಕೆ ಇವತ್ತು ಅಜೀರ್ಣ ಇದೆ. ಅವರು ತಮ್ಮಲ್ಲಿರೋದನ್ನ ಬೇರೆಯವ್ರ ಜೊತೆ ಸ್ವಲ್ಪ ಆದ್ರೂ ಹಂಚ್ಕೊಂಡ್ಬಿಟ್ರೆ ಬಡತನ ಇರೋಕ್ ಸಾಧ್ಯನೇ ಇಲ್ಲ ಅಲ್ವಾ? ಸೊ ಇವತ್ತು ನಿಜವಾದ ಪ್ರಾಬ್ಲಮ್ ಅಜೀರ್ಣ. ನಾನೊಂದು ನೇವಿ ಆಫೀಸರ್ಸ್ ನೋಡಿದ್ದೆ, ಪರಿಚಯದವರು. ಅವ್ರು ಯಾವಾಗಲೂ ತುಂಬಾ ಕಂಟೆಂಟ್ಮೆಂಟ್, ಅವರಲ್ಲಿ ಎಷ್ಟು ಖುಷಿ ಇರ್ತಿತ್ತು ಅಂದ್ರೆ ಆ ದಂಪತಿಗಳಲ್ಲಿ, ಅವರಿಗೆ ತಾವು ದಂಪತಿಗಳು ಅನ್ನೋದೇ ಮರ್ತು ಹೋಗಿತ್ತು. ಅವ್ರ ಫ್ರೆಂಡ್ಸ್ ತರ ಬದುಕ್ತಾ ಇದ್ರು. That much of involvement, deep involvement in their missions. Every day they used to go for missions. ನೇವಿಯಲ್ಲಾಗಲಿ, ಏರ್ಫೋರ್ಸಲ್ಲಾಗಲಿ, ಆರ್ಮಿಲಾಗಲಿ ಪ್ರತಿನಿತ್ಯ ಅವರು ಸಿಗ್ನೇಚರ್ ಹಾಕ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ವಾರ್ ಇದ್ದಾಗ ಒಂದೇ ಇಲ್ಲ, ಪ್ರತಿನಿತ್ಯವೂ ಅವ್ರಿಗೊಂದು ಮಿಷನ್ ಇರುತ್ತೆ. ಪ್ರತಿ ಸರ್ತಿನೂ ಒಂದು ಏರೋಪ್ಲೇನ್ನ ತಗೊಂಡು ಬಂಗಾಳ ಕೊಲ್ಲಿಯ ಜಾಗದಲ್ಲೋ ಅಥವಾ ಹಿಂದೂ ಮಹಾಸಾಗರದಲ್ಲೋ ಆ ಏರೋಪ್ಲೇನ್ ತಗೊಂಡು ಹೋಗಿ ಒಂದು ಪ್ಯಾಟ್ರೋಲಿಂಗ್ ಮಾಡ್ಕೊಂಡ್ ಬರೋದು ಕೂಡ ತುಂಬಾ ಕಷ್ಟಕರವಾದ ಕೆಲಸನೇ ಆಗಿರುತ್ತೆ. ಆ ಮಿಷನ್ಗೆ ಸಿಗ್ನೇಚರ್ ಹಾಕಿರ್ತಾರೆ, ಈ ಸಂದರ್ಭದಲ್ಲಿ ನನಗೇನಾದ್ರು ಆದ್ರೆ ಅದರಿಂದ ಆ ಏನು ಅದಕ್ಕೆ ನೇವಿ ಜವಾಬ್ದಾರ ಅಲ್ಲ ಅಂತ ಹೇಳಿ ಯೋಚನೆ ಮಾಡಿ. ಪ್ರತಿನಿತ್ಯ ಸಾವು ಬದುಕಿನ ಹೋರಾಟ, ಅದನ್ನ ಎಷ್ಟು ಇನ್ವಾಲ್ವ್ಮೆಂಟ್ ಜೊತೆ ಮಾಡಿರ್ತಾರೆ ಅಂದ್ರೆ ಸದಾ ಕಾಲ ಆ ವ್ಯಕ್ತಿಗಳು ಖುಷಿಯಾಗಿರ್ತಾ ಇದ್ರು. ನಾನು ಪರ್ಸ್ನಲಿ ನೋಡಿರತಕ್ಕಂಥ ಒಂದು ದಂಪತಿಗಳು. ಎನಿವೆ, ಇಲ್ಲಿಂದ ಆಚೆಗೆ ಹೋಗ್ತೀನಿ. ನೀವು ಉಸೈನ್ ಬೋಲ್ಟ್ ಬಗ್ಗೆ ಕೇಳಿರ್ಬೋದು. ಅಲ್ಲಿ ಕೆಲವು ನಂಬರ್ಸ್ಗಳನ್ನ ಬರ್ದಿದ್ದೀನಿ. ಆ ವ್ಯಕ್ತಿ ಯಾವ ಮಟ್ಟದ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅಂತಂದ್ರೆ ತಪಸ್ಸು. ತಪಸ್ಸಿನ ವಿಚಾರಕ್ಕೆ ಬಂದೆ. ಆ ವ್ಯಕ್ತಿ ನೀವು ಒಲಿಂಪಿಕ್ನಲ್ಲಿ ತೆಗೆದಿರುವಂತಹ ಗೋಲ್ಡ್ ಮೆಡಲ್ಸ್ ಅನ್ನ ನೋಡಿ, ಯೂಟ್ಯೂಬ್ ವಿಡಿಯೋ ನೋಡಿ, ಯಾವ ತರ ಓಡ್ತಿದ್ದ, ಎಷ್ಟೊಂದು ಗೋಲ್ಡ್ ಮೆಡಲ್ಸ್ ಆತನ ಹೆಸರಲ್ಲಿದೆ ಅಂತ. ಅದಕ್ಕೆ ಆತ ಪಟ್ಟ ಪರಿಶ್ರಮ ಇದೆಯಲ್ಲ, ಅಸಾಧಾರಣ ತಪಸ್ಸು. ಏನಾದ್ರೂ ಒಂದು ಯೋಗ ಪ್ರಾಕ್ಟೀಸ್ ಅನ್ನ ಒಬ್ಬ ಯೋಗಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಿಲ್ಸ ಹಾಗೆ ಇಲ್ಲ ಅದನ್ನ. ಇವತ್ತಿನ ಯೋಗ ಪ್ರಾಕ್ಟೀಸ್ ಇವತ್ತು ಮಾಡ್ಲೇಬೇಕು. ನೀವು ಟ್ರೈನಲ್ಲಿ ಹೋಗ್ತಾ ಇದ್ದೀರೋ, ಏರೋಪ್ಲೇನಲ್ಲಿ ಹೋಗ್ತಿದ್ದೀರೋ, ಅದನ್ನ ಇಳಿದ ತಕ್ಷಣ ಮಾಡ್ಲೇಬೇಕು. ನೆಂಟರ ಮನೆಗೆ ಹೋಗಿದ್ದೀರೋ, ಇನ್ನೊಂದ್ ಕಡೆ ಹೋಗಿದ್ದೀರೋ, ಊಟವನ್ನ ಬಿಟ್ಟಾದ್ರೂ ಮಾಡ್ಲೇಬೇಕು. ಇದು ತಪಸ್ಸು. ಅಂದ್ರೆ ಹಿಡಿದಂತಹ ಆ ಅಭ್ಯಾಸವನ್ನ ನಿರಂತರವಾಗಿ ಇಟ್ಕೊಂಡು ಹೋಗೋದಿದೆಯಲ್ಲ, ಅದು ತಪಸ್ಸು. ಅದಕ್ಕೇನೆ ಕೃಷ್ಣ ಭಗವದ್ಗೀತೆಯಲ್ಲಿ ಅಭ್ಯಾಸೇನ ತು ಕೌಂತೇಯ, ಚಂಚಲವಾದ ಮನಸ್ಸನ್ನ ನಿಶ್ಚಲಗೊಳಿಸ್ಲಿಕ್ಕೆ ಸಾಧ್ಯ ಇದೆ, ಆದ್ರೆ ಅದು ಅಭ್ಯಾಸದಿಂದ ಸಾಧ್ಯ ಅಂತ ಎಚ್ಚರಿಕೆ ಕೊಟ್ಟಿರೋದು. ಅದೇ ತಪಸ್ಸು.
ಅದರಲ್ಲಿ ಇನ್ನೂ ಹಲವಾರು ಸವಿವರವಾಗಿ ಹೇಳ್ತಾ ಹೋಗ್ಬೋದು, ಆದರೆ ಇಷ್ಟು ಸಾಕೇನೋ. ಇನ್ನು ಸ್ವಾಧ್ಯಾಯದ ವಿಚಾರಕ್ಕೆ ಬಂದರೆ ನಾವು ಇದನ್ನು ಮೊದಲೇ ಡಿಸ್ಕಸ್ ಮಾಡಿದ್ದೀವಿ. ಓಂಕಾರದ ಕುರಿತಾಗಿ ಧ್ಯಾನ ಮಾಡೋದನ್ನು ನಾವು ಸದ್ಯಕ್ಕೆ ಸ್ವಾಧ್ಯಾಯ ಅಂತ ಇಟ್ಕೊಳ್ಳೋಣ. ಇದನ್ನ ಜ್ಞಾನ ಯೋಗ ಅಂತ ಹೇಳ್ಬಹುದೇನೋ. ಮುಕ್ತಿಯ ಕುರಿತಾದ ಅಧ್ಯಯನ ಸ್ವಾಧ್ಯಾಯ. ಅದು ಮಂತ್ರದಿಂದ ಆಗಿರಬಹುದು, ಅಥವಾ ನಾವು ನಂಬಿರುವಂತಹ ಕೆಲವು ದೇವತೆಗಳ ಕುರಿತಾಗಿರಬಹುದು. ಅವುಗಳ ಮೂಲಕ ನಾವು ಮುಕ್ತಿಯ ಕಡೆ ಹೋಗಕ್ಕೆ ಶುರು ಮಾಡ್ತೀವಿ. ಹಾಗೂ ಕೊನೆಯದಾಗಿ ಈಶ್ವರ ಪ್ರಣಿಧಾನ. ನಾವು ನಂಬಿರುವಂತಹ ಒಂದು ದೇವತೆಯನ್ನು ಇಟ್ಕೊಂಡು ನಾವು ಈಶ್ವರ ಪ್ರಣಿಧಾನವನ್ನು ಮಾಡಬಹುದು. ಹಾಗೆ ನಾವು ಮುಕ್ತಿಯ ಕಡೆ ಸಾಗಿ ಹೋಗ್ತೀವಿ. ನಮ್ಮ ಏಕಾಗ್ ಮನಸ್ಸನ್ನು ಏಕಾಗ್ರತೆಗೊಳಿಸೋದಕ್ಕೆ ಏಕಾಗ್ರಗೊಳಿಸೋದಕ್ಕೆ ಆ ಒಂದು ಸಾಧನವಾಗ್ತದೆ. ಒಂದು ದೇವರ ಭಾವಚಿತ್ರ ಆಗಿರ್ಬೋದು, ಪ್ರತಿಮೆ ಆಗಿರ್ಬೋದು, ಅದು ಯಾವುದೂ ಇಲ್ಲ ಅಂತಂದ್ರೆ ಸುಮ್ಮನೆ ಒಂದು ಹೂವು ಅಥವಾ ನಮ್ಮ ಚಕ್ರಗಳು, ಒಳಗಿರತಕ್ಕಂತಹ ಚಕ್ರಗಳು, ಇಂಥ ಇಂಥ ಯಾವುದೇ ವಸ್ತುಗಳ ಮೇಲೆ ಕೂಡ ಭಕ್ತಿಯಿಂದ ಧ್ಯಾನಾವಸ್ಥೆಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ಈಶ್ವರ ಪ್ರಣಿಧಾನದಿಂದ ಸದಾಕಾಲ ನಮ್ಮ ಉಸಿರೇ ಆ ನಾವು ನಾವು ನಂಬಿರುವಂತಹ ದೇವತೆ ಅನ್ನೋ ರೀತಿಯಲ್ಲಿ ಬದುಕ್ತಾರೆ. ಉದಾಹರಣೆಗೆ ಮೀರಾಬಾಯಿ. ಇದನ್ನ ಈಶ್ವರ ಪ್ರಣಿಧಾನ ಅಂತ ಕರಿತೀವಿ. ಇನ್ಫ್ಯಾಕ್ಟ್ ಈಶ್ವರ ಪ್ರಣಿಧಾನವನ್ನೇ ನಿರಂತರವಾಗಿ ಮಾಡಿರತಕ್ಕಂಥ ವ್ಯಕ್ತಿ ನೇರವಾಗಿ ಸಮಾಧಿಗೆ ಹೋದಂತಹ ಉದಾಹರಣೆಗಳು ಇದ್ದಾವೆ. ಇದು ನಿಯಮದ ಬಗ್ಗೆ ಇರತಕ್ಕಂತಹ ಪತಂಜಲ ಯೋಗ ಸೂತ್ರಗಳು ಹೇಳ್ತಾ ಇರುವಂತಹ ವಿಷಯ. ಮುಂದಿನ ಸಂದರ್ಭದಲ್ಲಿ ಆಸನ. ಇವತ್ತು ಯೋಗ ಅಂದ್ರೇನೆ ಅದೊಂದು ಆಸನ ಅಂತ ಎಲ್ಲ ಕಡೆ ಪ್ರಚಲಿತದಲ್ಲಿದೆ. ಆಸನದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ತೆ.